ನಡೆದಿರುವ ಕೆಲವು ಅಹಿತಕರ ಘಟನೆಗಳ ಹಿನ್ನೆಲೆಯಲ್ಲಿ ಹಿಂದುತ್ವದ ಹೋರಾಟವನ್ನು ಮಾಡಿಕೊಂಡು ಬಂದಿರತಕ್ಕಂಥ ನಾಯಕರ ದಮನಿಸುವಂತಹ ಕೆಲಸ ನಡೀತಾ ಇದೆ ಕಾಂಗ್ರೆಸ್ ಸರ್ಕಾರದ ಈ ಜಿಲ್ಲೆಯಲ್ಲಿ ಅಧಿಕಾರಿಗಳು ಗಮನಿಸಬೇಕಾಗಿರ್ತಕ್ಕಂಥದ್ದು ಈ ಘಟನೆಗಳ ಹಿನ್ನೆಲೆಗಳು ಪ್ರವೀಣ್ ನೆಟ್ಟಾರ್ ಹತ್ಯೆಯಿಂದ ಪ್ರಾರಂಭ ಆಗಿದೆ ಹೇಳಿದ್ರೆ ಕೇರಳ ಮಾದರಿಯ ಪ್ರಾರಂಭ ಘಟನೆಗಳು ಆ ಘಟನೆಗಳ ಹಿನ್ನೆಲೆ ಕಂಡಾಗ ವ್ಯಕ್ತಿಗಳನ್ನು ಹುಡುಕಿ ಹೊಡೆಯತಕ್ಕಂಥ ಕೆಲಸ ಕಾರ್ಯ ಮಾಡುವಾಗ ಎನ್ಐಎ ತನಿಖೆ ಆದಂತಹ ಸಂದರ್ಭದಲ್ಲಿ ಇದರಲ್ಲಿ ಹಿನ್ನೆಲೆ ಕೇರಳದ ಕೈವಾಡ ಇರ್ತಕ್ಕಂಥ ಕಂಡಿದೆ ಹಾಗಾಗಿ ಅಂತ ಎಲ್ಲ ಆಗಬೇಕು ಅಂತ ಹೇಳುವಂತಹ ಆಗ್ರಹವನ್ನು ಮಾಡ್ತೇನೆ ಎಲ್ಲ ಕತ್ತೆ ಆದ್ರೆ ಇವತ್ತು ಸಮಾಜದ ಕೆಲಸ ಮಾಡತಕ್ಕಂಥ ರಾಷ್ಟ್ರೀಯ ವಿಚಾರಧಾರರಿಗೆ ಕೆಲಸ ಮಾಡತಕ್ಕಂತ ಕೆಲವು ಪ್ರಮುಖರನ್ನ ವಿಶೇಷವಾಗಿ ಡಾಕ್ಟರ್ ಪ್ರಭಾಕರ ಭಟ್ ಮೇಲೆ ಹಾಕಿರ್ತಕ್ಕಂಥ ಕೇಸು ಇವತ್ತು ಅರುಣ್ ಕುತಿಲಾ ಅವರಿಗೆ ಹಾಕಿರ್ತಕ್ಕಂಥ ಬಿಡಿಪಾಡು ಇದೆಲ್ಲವೂ ಕಾಂಗ್ರೆಸ್ನ ಷಡ್ಯಂತರ ಅಂತ ಅನಿಸ್ತದೆ ಸಹಜವಾಗಿ ಹತ್ಯೆಗಳು ನಡೆದಾಗ ಸುಹಾಷ್ ಶೆಟ್ಟಿ ಹತ್ಯೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಹಿಂದೂ ಸಮಾಜದ ಭಾವನೆಗಳನ್ನ ಅವರು ತಿಸಿದ್ದಾರೆ ಆತಂಕದಲ್ಲಿರ್ತಕ್ಕಂಥ ಸಮಾಜ ಹಿಂದೂ ಸಮಾಜ ಆತಂಕದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಆ ಭಾವನೆಗಳೇನು ನೋವುಗಳೇನು ಅನ್ನುವಂಥದ್ದನ್ನ ಪ್ರಕಟೀಕರಣ ಮಾಡಿರುವಂತ ಸಭೆಯಲ್ಲಿ ಅದರ ಹಿನ್ನೆಲೆಯಲ್ಲಿ ಇವತ್ತು ಕೇಸ್ ದಾಖಲು ಮಾಡತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತದೆ ಕೆಲವು ನಾಯಕರ ಮೇಲೆ ಕೇಸುಗಳನ್ನ ದಾಖಲಿಸಿ ಅವರನ್ನು ಭಯಭೀತರಾಗಿಸಬಹುದು ಅನ್ನತಕ್ಕಂಥ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಇದು ಮನಮೇಲಿದೆ ಈ ರೀತಿಯ ನಾಯಕರನ್ನ ಬಂಧನ ಮಾಡೋದ್ರ ಮುಖಾಂತರ ನಾಯಕರ ಮೇಲೆ ಕೇಸ್ ದಾಖಲು ಮಾಡುವುದ್ರ ಮುಖಾಂತರ ಹಿಂದೂ ಸಮಾಜದ ಶಕ್ತಿಯನ್ನು ದಮನಿಸುವಂತ ಕಾರ್ಯ ಸಾಧ್ಯ ಇಲ್ಲ ಇದು ಹಿಂದೆ ನಡೆದಿಲ್ಲ ಹಾಗಾಗಿ ವಿನಂತಿ ಮಾಡ್ತೇನೆ ಹಿಂದಿನಿಂದಲೇ ನಡೆದಿರ್ತಕ್ಕಂಥ ಎಲ್ಲ ಘಟನೆಗಳ ತನಿಖೆಗಳನ್ನು ಪೂರ್ಣ ಮಾಡಿ ಯಾವ್ಯಾವ ರೀತಿಯ ಘಟನೆಗಳಾಗಿದ್ದಾವೆ ಯಾವ ಕಾರಣಕ್ಕೋಸ್ಕರ ಆಗಿದೆ ಹೇಗೆ ಆಗಿದೆ ಮತ್ತು ಕೇರಳ ಮಾದರಿಯ ಘಟನೆಗಳು ಇಲ್ಲಿ ಯಾಕೆ ನಡೀತಾ ಇದರ ಹಿಂದೆ ಯಾರಿದ್ದಾರೆ ಒಂದು ತನಿಖೆ ಆಗಿದೆ ಅಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದೊಂದು ದೇಶಭಕ್ತ ಸಂಘಟನೆ ಅನ್ನತಕ್ಕಂಥದ್ದು ನ್ಯಾಯಾಲಯ ಇದ್ದರೆ ತೀರ್ಪಾಗಿ ಎರಡೆರಡು ಬಾರಿ ನಿಷೇಧವನ್ನ ಮಾಡಿದ್ರು ಸಮೇತ ರಾಷ್ಟ್ರೀಯ ಸಂಘಟನೆ ಇದೊಂದು ರಾಷ್ಟ್ರ ಭಕ್ತರ ಸಂಘಟನೆ ಅನ್ನತಕ್ಕಂಥದ್ದು ಉಲ್ಲೇಖ ಆಗಿದೆ ಹಾಗಾಗಿ ಎಸ್ ಪಿ ಅವರು ಯಾವ ರೀತಿಯಲ್ಲಿ ಹೇಳಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ ಆದರೆ ಇದೊಂದು ದೇಶಭಕ್ತವಾಗಿರ್ತಕ್ಕಂಥ ಸಂಘಟನೆ ರಾಷ್ಟ್ರಭಕ್ತರ ನಿರ್ಮಾಣ ಮಾಡತಕ್ಕಂಥ ಸಂಘಟನೆ ಮತ್ತು ಹಿಂದೂ ಸಮಾಜ ಮತ್ತು ರಾಷ್ಟ್ರದ ಕಾರ್ಯ ಮಾಡ್ತಕ್ಕಂಥ ಇದರ ಕಾರ್ಯಕರ್ತರ ಮನೆಗಳು ಹೆದರಿಸುವಂಥದ್ದು ಸರಿಯಲ್ಲ ಅಂಥದ್ದು ಯಾವುದಾದ್ರೂ ಇದ್ರೆ ಅವರನ್ನು ಕಾಡಿದ್ರೆ ಅವರೇ ಬರ್ತಾರೆ ಯಾರು ಇಲ್ಲಿ ಓಡಿ ಹೋಗುವಂಥ ಪ್ರಸಂಗಗಳಿಲ್ಲ ಹಾಗಾಗಿ ಅಂತಹ ಸಮಸ್ಯೆಗಳಿದ್ರೆ ಪೊಲೀಸ್ ಇಲಾಖೆ ತಗೋಬೇಕು ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ